karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರ ARTO ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಕೃಷ್ಣೇಗೌಡರವರು ಬಸ್ಗಳ FC ಮಾಡುವ ವಿಚಾರದಲ್ಲಿ ಸರ್ಕಾರ ನಿಗದಿ ಮಾಡಿರುವ ಶುಲ್ಕವನ್ನು ಪಾವತಿ ಮಾಡಲು ಸೂಚಿಸಿದ್ದನ್ನು ರಾಮನಗರ ARTO ಕಚೇರಿ ಬಳಿ ದಲ್ಲಾಳಿ ಕೆಲಸ ಮಾಡುವ ಕೆಲವರು ಪ್ರಾಮಾಣಿಕ ದಕ್ಷ ಆಡಳಿತ ಅಧಿಕಾರಿಯಾದ ಕೃಷ್ಣೇಗೌಡರವರ ವಿರುದ್ಧ ಲಂಚ ಕೇಳುತ್ತಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿ ಅಪಪ್ರಚಾರ ಮಾಡಿದ ಹಿನ್ನೆಲೆಯಲ್ಲಿ ಬಸ್ಗಳ ಸಂಬಂಧಿತ ಗಿರೀಶ್ ರವರು ಸ್ಪಷ್ಟನೆ ನೀಡಿದ್ದಾರೆ.
ಯೂನಿವರ್ಸಲ್ ಪಬ್ಲಿಕ್ ಸ್ಕೂಲಿಂದ RTO ಆಫೀಸ್ಗೆ 3ನೇ ತಾರೀಕು 11ನೇ ತಿಂಗಳು 2025ರಂದು FC ಎರಡು ಬಸ್ಸು FC ವಿಚಾರವಾಗಿ ಭೇಟಿ ನೀಡಿರ್ತೀನಿ. ಭೇಟಿ ನೀಡಿರೋ ಸಂದರ್ಭದಲ್ಲಿ ನಾನು ನನ್ನ ಎರಡು ಬಸ್ಸು ಡಾಕ್ಯುಮೆಂಟ್ಸ್ ಬಂದು ನಾಗೇಂದ್ರ ಅನ್ನೋರ ಹತ್ರ ಇರುತ್ತೆ. ಅವ್ರು ಬಂದು ಇಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಿರ್ತಾರೆ. ಅವರು ಕೆಳಗಡೆ ಇದ್ದಾಗ ನನಗೆ ಡಾಕ್ಯುಮೆಂಟ್ಸ್ ಕೊಟ್ಟು, ಸರಿ ಅದೇನು ಫೀಸ್ ಕಟ್ಟೋಗು ಅಂತ ಅಂದ್ಬಿಟ್ಟು ಕಳಿಸ್ತಾರೆ. ಆ ವಿಚಾರವಾಗಿ ನಾನು ಬಂದು ಮೊನ್ನೆ ಕೃಷ್ಣಗೌಡ ಸರ್ ಹತ್ರ ಬಂದು ಮಾತಾಡಬೇಕಾದ್ರೆ ಒಂದೊಂದು ಗಾಡಿಗೆ 500 ರೂಪಾಯಿ ಚಲನ್ ಫೀಸ್ ಇದೆ, ಅದೇನು ಕಟ್ಬಿಟ್ಟು ಕ್ಲಿಯರ್ ಮಾಡಿ ಎರಡು ಗಾಡಿಗೆ 1,000 ರೂಪಾಯಿ ಕೊಟ್ಬಿಟ್ಟು ಹೋಗು ಅಂತ ಅಂದ್ಬಿಟ್ಟು ಹೇಳಿರ್ತಾರೆ ಸರ್. ಅದನ್ನ ಬೇರೆ ಅವರು ಬೇರೆಯವ್ರು ಯಾರನ್ನೋ ಕಳಿಸಿ ಜೊತೆಲಿ ನನ್ನ ಪಕ್ಕದಲ್ಲಿ ವಿಡಿಯೋ ಮಾಡಿಸಿ ಇದನ್ನ ಬೇರೆ ತರ ತಿರ್ಚಿ ಲಂಚಕ್ಕೆ ಆಮಿಷ ಒಡ್ಡವ್ರೇನೋ ತರ ಬೇರೆ ಎಲ್ಲ ವೈರಲ್ ಮಾಡಿ ಇದು ಮಾಡಿದ್ದಾರೆ. ಈ ವಿಚಾರವಾಗಿ ಸರ್ ನನ್ನ ಹತ್ರ ಯಾವುದೇ ಲಂಚನೇ ಆಗಲಿ ಏನೇ ಆಗಲಿ ಬೇರೆ ಯಾವುದೇ ಘಟನೆ ನಡೆದಿಲ್ಲ. ಇವರು ಏನಿದ್ರು ಚಲನ್ ಅಮೌಂಟ್ ಏನಿದೆ ಅದನ್ನ ಮಾತ್ರ ಕಟ್ಬಿಟ್ಟು ಹೋಗಂತ ಮಾತಾಡಿರ್ತಾರೆ. ಈ ವಿಡಿಯೋನ ನನಗೆ ಗೊತ್ತಿಲ್ಲದಂಗೆ ಬೇರೆಯವ್ರ ಕಡೆಯಿಂದ ಅವರು ವಿಡಿಯೋ ಮಾಡ್ತಿರ್ತಾರೆ. ಒಳಗಡೆನೆ ಸರ್ ಹತ್ರ ನಾನು ಒಬ್ಬನೇ ಬಂದಾಗ ಹಿಂದಗಡೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರ್ತಾರೆ. ಇದಕ್ಕೆ ಸರ್ಗೆ ಯಾವುದೇ ಘಟನೆ ಈಗ ಈ ಘಟನೆಗೆ ಸರ್ಗೂ ಅಲ್ಲಿ ಇದಕ್ಕೆ ಯಾವುದೇ ಸಂಬಂಧ ಇರೋದಿಲ್ಲ. ಈ ವಿಚಾರವಾಗಿ ಎಲ್ಲೇ ವಿಚಾರಣೆಗೆ ಕರೆದ್ರು ನಾನು ಬಂದು ನಡೆದಿರೋ ಘಟನೆ ವಿವರಣೆ ಕೊಡಕ್ಕೆ ರೆಡಿ ಇರ್ತೀನಿ.